ಇವತ್ತು Bhalki ನಗರದಲ್ಲಿ ದಿನೇ ದಿನೇ ನಾಯಿಗಳ ಹಾವಳಿ ಹೆಚ್ಚಾಗುತ್ತಿದೆ. ಇವತ್ತು Bhalki ನಗರದಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ ಹಾಗೂ ಎಲ್ಲೆಂದರಲ್ಲಿ ನಾಯಿಗಳ ಹಾವಳಿ ಇವತ್ತು ಭಾಳ ಭಾಳ ತುಂಬ ಆಗಿದೆ. ಇವತ್ತು ನಾಯಿಗಳು Bhalki ನಗರದಲ್ಲಿ ಮಕ್ಕಳ ಮೇಲೆ, ಹಿರಿಯರ ಮೇಲೆ, ಬೈಕ್ ಸವಾರರ ಮೇಲೆ ದಾಳಿಗಳು ಮಾಡ್ತೇವೆ. ಇದರ ಬಗ್ಗೆ ಅನೇಕ ನ್ಯೂಸ್ಗಳಲ್ಲಿ ಸಹ ವರದಿ ಆದರೂ ಸಹ ನಮ್ಮ ಪುರಸಭೆ ಮುಖ್ಯಾಧಿಕಾರಿ ಇವತ್ತು ಎಚ್ಚೆತ್ತುಕೊಂಡಿಲ್ಲ. ಆದ ಕಾರಣ ಕೂಡಲೇ ನಮ್ಮದು ಇವರು ಪುರಸಭೆ ಮುಖ್ಯಾಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ನಾಯಿಗಳನ್ನು ಸುರಕ್ಷಿತವಾಗಿ ಹಿಡಿದು ಸುಪ್ರೀಂ ಕೋರ್ಟ್ ಆದೇಶದಂತೆ ನಾಯಿಗಳಿಗೆ ವ್ಯಾಕ್ಸಿನ್ಗಳನ್ನು ಕುಡಿಬೇಕು, ಲಸಿಕೆಯನ್ನು ಕೊಟ್ಟು ಅವಕ್ಕೆ ಹಿಂಸಿಸದೆ ಲಸಿಕೆಯನ್ನು ಕೊಟ್ಟು ಕಾಪಾಡಬೇಕು ಹಾಗೂ ಅದೇ ರೀತಿ ನಾಯಿಗಳ ಹಾವಳಿಯಿಂದ ನಮ್ಮ Bhalki ಜನತೆಗೆ ಮುಕ್ತಿ ಕೊಡಬೇಕೆಂದು ನಾವು ಯುವ ಕ್ರಾಂತಿ ಸಂಘಟನೆಯಿಂದ ಇವತ್ತು ಒತ್ತಾಯಿಸುತ್ತೇವೆ. ಇವತ್ತು ಅನೇಕ ಸಲ ಮನವಿ ಮಾಡಿ ನ್ಯೂಸ್ಗಳು ವರದಿ ಮಾಡಿದರೂ ಸಹ ಪುರಸಭೆ ಎಚ್ಚೆತ್ತುಕೊಂಡಿಲ್ಲ, ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಅವರು ಈ ಥರ ಮಾಡದೆ ಕೂಡಲೇ ಈ ವರದಿಯನ್ನು ನೋಡಿ ಎಚ್ಚೆತ್ತುಕೊಂಡು Bhalki ನಗರದ ಜನತೆಗೆ ನಾಯಿಗಳ ಹಾವಳಿಯಿಂದ ಮುಕ್ತಿ ಕೊಡಬೇಕೆಂದು ನಾವು ಯುವ ಕ್ರಾಂತಿ ಸಂಘಟನೆಯಿಂದ ಒತ್ತಾಯಿಸುತ್ತೇವೆ. ನಾಯಿಗಳ ಹಾವಳಿಯನ್ನು ಮುಖ್ಯಾಧಿಕಾರಿಗಳು, ಪುರಸಭೆಯ ಸಂಬಂಧಿತ ಅಧಿಕಾರಿಗಳು ತಡೆದಿದ್ದರೆ ನಾವು ಮುಂದಿನ ಹೋರಾಟವನ್ನು ಮಾಡುತ್ತೇವೆ ಎಂದು ಈ ಯುವ ಕ್ರಾಂತಿ ಸಂಘಟನೆಯಿಂದ ಒತ್ತಾಯಿಸುತ್ತೇವೆ.
Uttar Karnataka News, ಇದು ಕನ್ನಡದ ಉಸಿರು.